ಹಲೋ ಫ್ರೆಂಡ್ಸ್, ನಾನು ನಿಮ್ಮ ನವೀನ್ ಬೆಳ್ಚಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು, ಇವತ್ತು ಬಹು ನಿರೀಕ್ಷಿತ ನಮ್ಮ ಸೀಗೆಗುಡ್ಡ ಆನೆ ಏನಿದೆ, ಸೀಗೆಗುಡ್ಡ ಅಲ್ಲ, ರಾಜೇಂದ್ರ ಆನೆ ಏನಿದೆ, ಅದು ಇವತ್ತು ರಿಲೀಸ್ ಆಗಿದೆ. ಇವತ್ತಲ್ಲ, ಒಂದು 2 ಡೇಸ್ ಆಗಿರ್ಬೋದು ಮೇ ಬಿ.
ನಮ್ಮ ಸ್ನೇಹಿತರೊಬ್ಬರು ಕ್ಯಾಂಪ್ಗೆ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಆನೆ ರಿಲೀಸ್ ಆಗಿರೋದು ನೋಡಿ ಅವರೇ ಆಶ್ಚರ್ಯಪಟ್ಟರು. ಯಾರಿಗೂ ಗೊತ್ತಿಲ್ಲ.
ಆನೆ ಬಂದು ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಏನಕ್ಕೆ ಅಂದರೆ ಒಂದು ಆನೆ ಕ್ರಾಲಿಂದ ಆಚೆ ಬರುತ್ತೆ ಅಂದ್ರೇ ಅದು ತುಂಬ ಖುಷಿ. ಯಾಕಂದರೆ ಒಂದು ಆನೆನ ಪಳಗಿಸಿ ಅದನ್ನು ಟ್ರೈನ್ ಮಾಡಿ ಇವ್ರು ಹೇಳೋ ಥರ ಕೇಳೋ ಥರ ಮಾಡ್ಕೊಂಡು ಆನೆ ಇವ್ರಿಗೆ ಹೊಂದಾಣಿಕೆ ಆಗುತ್ತೆ ಅನ್ನೋದೇ ಒಂದು ಖುಷಿ ಪಡೋ ವಿಷಯ. ಏನಕ್ಕಂದರೆ ನಮಗೆ ನೋಡೋರಿಗೆ ಆನೆ ಪಳಗಿಸ್ತಾರೆ ಅಷ್ಟೇ, ಬಟ್ ಆನೆ ಮಾವುತರೇ ಆಗಿರಲಿ ಕಾವಡಿ ಆಗಿರಲಿ ಅವ್ರಿಗೆ ಒಂದು 3-4 ತಿಂಗಳು ಏನಿದೆ ಅದು ತಪಸ್ ಥರ. ಏನಕ್ಕೆ ಆನೆ ಕ್ರಾಲ್ಗೆ ಹಾಕಿ 24x7 ಅಲ್ಲೇ ಇರ್ತಾರೆ. ಬೆಳಗ್ಗೆಯಿಂದ ಸ್ಟಾರ್ಟಾಗಿ ಆನೆಗೆ ಊಟ ತಿಂಡಿ ಇರ್ಬೋದು, ನೀರಿರ್ಬೋದು, ಮೇವಿರ್ಬೋದು, ಇದನ್ನೆಲ್ಲ ನೋಡ್ಕೊಂಡು ರಾತ್ರಿ ಒಂದು ಕೆಲವೊಂದು ಟೈಮಲ್ಲಿ ಅದಕ್ಕೆ ಊಟ ತಿಂಡಿ ಒದಗಿಸ್ಬೋದಿರ್ಬೋದು, ಅದನ್ನು ಕಾಯ್ಕೊಂಡು ಶೆಡ್ಡಲ್ಲಿ ಮಲಗೋದಿರ್ಬೋದು, ಇದೆಲ್ಲ ನಮ್ಮ ಮಾವುತ ಕಾವಾಡಿಗಳು ಮಾಡ್ತಿರ್ತಾರೆ. ಇದೆಲ್ಲ ಆಗಿ ಆನೆ ಟ್ರೈನ್ ಆಗಿದೆ, ಇವ್ರ ಕಂಟ್ರೋಲಿಗೆ ಬರುತ್ತೆ ಅಂದಾಗಲೇ ಕ್ರಾಲಿಂದ ಆಚೆ ಬರೋದು. ಇದು ಅರೌಂಡು ಒಂದೊಂದು 3 ತಿಂಗಳು ತಗೊಳುತ್ತೆ, ಒಂದೊಂದು 5ರಿಂದ 6 ತಿಂಗಳು ತಗೊಳುತ್ತೆ. ನಮ್ಮ ರಾಜೇಂದ್ರ ಬಂದು 4.5 ತಿಂಗಳು ಇದೇ ಕ್ರಾಲಲ್ಲಿ ಇದ್ದ. ಏಪ್ರಿಲ್ 21ನೇ ತಾರೀಕು ಇದನ್ನ ಹಾಸನದ ಸೀಗೆಗುಡ್ಡ ಅನ್ನೋ ಜಾಗದಲ್ಲಿ ಕ್ಯಾಪ್ಚರ್ ಮಾಡಿದರು. ಅದರಿಂದ ಇದನ್ನ ಸೀಗೆಗುಡ್ಡ ಎಲಿಫೆಂಟ್ ಅಂತಲೇ ಕರಿತಿದ್ರು. ಕ್ಯಾಪ್ಚರ್ ಮಾಡಿದಾಗ ಲಾರಿ ಮೇಲೆ ತುಂಬ ರೋದನೆ ಕೊಟ್ಟಿದ್ದ. ಅಂದರೆ ಲಾರಿಗೆ ಹೊಡೆಯೋದು, ಮುಖ ಕೂಡ ಏಟ್ ಮಾಡ್ಕೊಂಡಿದ್ದ.
ಹಿಡಿಬೇಕಾದ್ರೆ ಡಾಟ್ ಮಾಡ್ಬೇಕಾದ್ರೆ ನಮ್ಮ ಕರಡಿ ಕೊಟ್ಟಷ್ಟು ಹಿಂಸೆ ಏನು ಕೊಟ್ಟಿಲ್ಲ, ಈಸಿಯಾಗಿ ಡಾಟ್ ಮಾಡಿದ್ರು, ಹಿಡಿದ್ರು. ಲಾರಿಗೆ ತಗೊಬಂದು ಲಾರಿಗೆ ಲೋಡ್ ಮಾಡಿದ್ಮೇಲೆ ನಮ್ಮ ರಾಜೇಂದ್ರ ಏನಿದ್ದಾನೆ ಆಗ ಅವನ ರಿಯಲ್ ಫೇಸ್ನ ತೋರಿಸ್ದ. ಯಾಕಂದರೆ ತುಂಬ ಆರ್ಭಟ ಮಾಡ್ದ, ಅದು ತುಂಬ ವೈರಲ್ಲು ಆಗಿತ್ತು ವೀಡಿಯೋ. ಇಷ್ಟೆಲ್ಲ ಆಗಿ ಕ್ಯಾಪ್ಚರ್ ಮಾಡಿ ಕ್ರಾಲಿಗೆ ತಂದು ಹಾಕಿದ್ಮೇಲೆ ನಮ್ಮ ಮಾವುತರೇನಿದ್ದಾರೆ, ಈಗ ರಾಜೇಂದ್ರ ಮಾವುತ ಇಲ್ಲಿ ನೋಡ್ತಿದ್ದಾರೆ ವೀಡಿಯೋದಲ್ಲಿ, ಚಂದ್ರಣ್ಣ ಅವರು, ಇವರು ಆಲ್ರೆಡಿ ಒಂದು ಎರಡು ಮೂರು ಆನೆಯಲ್ಲಿ ಕೆಲಸ ಮಾಡಿದ್ದಾರೆ. ಲಕ್ಷ್ಮಣ ಅಂತ ಏನು ಆನೆ ಇತ್ತು ಅದರಲ್ಲೂ ಕೆಲಸ ಮಾಡಿದ್ದಾರೆ ಮಾವುತರಾಗಿ. ಮತ್ತು ಹರ್ಷ ಆನೆ ಏನಿದೆ ಅದರಲ್ಲೂ ಮಾವುತರಾಗಿ ಕೆಲಸ ಮಾಡಿ ಇವಾಗ ನಮ್ಮ ರಾಜೇಂದ್ರ ಆನೆಗೆ ಮಾವುತರಾಗಿದ್ದಾರೆ. ಇವ್ರ ಜೊತೆ ಕಾವಾಡಿಯಾಗಿ ನಮ್ಮ ರಂಜಿತ್ ಅಂತ ಅವರೂ ಬೇರೆ ಆನೆಗಳಲ್ಲಿ ಕೆಲಸ ಮಾಡಿದರು. ಜಾಸ್ತಿ ಧನಂಜಯ ಆನೆಯಲ್ಲಿ ಕೆಲಸ ಮಾಡಿ ಆ ಕೆಲಸ ಮಾಡಿರೋ ಅನುಭವ ಇದೆ ಅವ್ರಿಗೆ. ನೋಡಿ ಈಗ ತೋರಿಸ್ತಿದ್ದಲ್ಲ ಇದೇ ಕ್ರಾಲಲ್ಲಿ ನಮ್ಮ ರಾಜೇಂದ್ರ ಆನೆ 4.5 ತಿಂಗಳಿಂದ ಇದ್ದಿದ್ದು. ಪಕ್ಕದಲ್ಲಿ ಏನಿದೆ ಅದರಲ್ಲಿ ಕರಡಿ ಇತ್ತು. ಈಗ ಕರಡಿ ರಿಲೀಸ್ ಆಗಿ ಅರೌಂಡ್ ಒಂದು 15ರಿಂದ 20 ದಿನ ಆಗಿದೆ.
ರಾಜೇಂದ್ರ ಏನಿದ್ದಾನೆ ಸಪೋರ್ಟ್ ಚೆನ್ನಾಗಿ ಮಾಡ್ತಿದ್ದಾನೆ. ಈಗ ನೋಡಿ, ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು, ನಮ್ಮ ಚಂದ್ರಣ್ಣ ಅವ್ರು ಏನಿದ್ದಾರೆ ಅದ್ರ ಪಕ್ಕನೇ ಕೂತ್ಕೊಂಡು ಅದಕ್ಕೆ ಮೇವನ್ನ ತಿನ್ನಿಸ್ತಿದ್ದಾರೆ. ಮೇವು ಅಂದರೆ ಅವ್ರ ಭಾಷೆಯಲ್ಲಿ ಕುಸ್ರೆ ಅಂತ ಕರೀತಾರೆ. ಕುಸ್ರೆ ಅಂದರೆ ಭತ್ತ ಮತ್ತು ಹುಲ್ಲಿಂದ ಮಾಡಿರೋ ಒಂದು ಆಹಾರ ಪದಾರ್ಥ. ಆನೆಗಳಿಗೆಲ್ಲ ಆಲ್ಮೋಸ್ಟ್ ಅದನ್ನೇ ಕೊಡೋದು. ಇಲ್ಲಿ ಯಾವುದೇ ಕಿರಿಕಿರಿ ಮಾಡ್ದೇ ನಮ್ಮ ಮಾವುತರಿಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಿದೆ. ಒಂದು ಆನೆ ಕ್ರಾಲಿಂದ ಆಚೆ ಬಂದಿದೆ ಅಂದರೆ ಎಲ್ಲರಿಗೂ ಒಂಥರ ಖುಷಿ. ಏನಕ್ಕಂದರೆ ಈ ಆನೆ ನೋಡೋಕೆ ತುಂಬ ಚೆನ್ನಾಗಿದೆ. ಹೈಟು, ವೆಯ್ಟು, ಲೆಂತು ಮತ್ತು ಅದು ದಂತ ಏನಿದೆ ನೆಕ್ಸ್ಟ್ ಲೆವೆಲು. ಸುಮಾರು ಜನ ಹೇಳೋ ಪ್ರಕಾರ ನಮ್ಮ ಕ್ಯಾಂಪಲ್ಲಿ ಮೊದಲೇ ಯಾವ್ದು ಆನೆ ಇತ್ತು ಗೋಪಾಲ ಸ್ವಾಮಿ, ಅದಕ್ಕೆ ರಿಪ್ಲೇಸ್ಮೆಂಟ್ ಅಂತ. ಅಂದರೆ ಏನಕ್ಕಂದರೆ ಗೋಪಾಲ ಸ್ವಾಮಿ ಹಿಡಿದಾಗ ಅದ್ರ ಏಜಲ್ಲಿ ಹೆಚ್ಚು ಕಮ್ಮಿ ಇದೇ ಹೋಲಿಕೆ ಇತ್ತು. ನಮ್ಮ ಸೀಗೆನೂ ಅಷ್ಟೇ, ನಮ್ಮ ರಾಜೇಂದ್ರನೂ ಸೇಮು ಅದೇ ಇದೆ. ನೋಡಿ, ಕ್ರಾಲ್ ಏನಿದೆ, ಕ್ರಾಲ್ ಪಕ್ಕ ಶೆಡ್ಡಲ್ಲಿ ಇವರು ಒಂದು 4.5 ತಿಂಗಳು ಶೆಡ್ಡಲ್ಲೇ ಕಳೆದಿರ್ತಾರೆ. ಅದನ್ನು ಟ್ರೈನ್ ಮಾಡಬೇಕು ಅಂದರೆ ಅಲ್ಲೇ ಇರಬೇಕಾಗತ್ತೆ ಅವರು. ಅದಕ್ಕೆ ಇವರು ಹೊಂದಾಣಿಕೆ ಆಗಿ ಆಚೆಗೆ ಬರುತ್ತೆ ಅನ್ನೋದೇ ಒಂದು ಸಂದರ್ಭ, ಅವ್ರಿಗೆ ಖುಷಿ ಸಂದರ್ಭ. ಇವಾಗ ಆನೆ ಚೆನ್ನಾಗಿ ಟ್ರೈನ್ ಆಗಿದೆ, ಚಂದ್ರಣ್ಣವರು ಚೆನ್ನಾಗಿ ಪಳಗಿಸಿದ್ದಾರೆ. ಫ್ಯೂಚರಲ್ಲಿ ಒಳ್ಳೆ ಕುಮ್ಕಿ ಎಲಿಫೆಂಟ್ ಕೂಡ ಆಗ್ಬೋದು ಇದು. ಎಲ್ಲರ ಎಕ್ಸ್ಪೆಕ್ಟೇಷನ್ ತುಂಬ ಇದೆ ಇದ್ರ ಮೇಲೆ. ಮುಂದೊಂದು ದಿನ ದಸರಾ ಆನೆನೂ, ದಸರಾದಲ್ಲೂ ಇದನ್ನು ನೋಡ್ಬೋದು ನೀವು. ಒಂದೊಳ್ಳೆ ಆನೆ, ನೋಡೋಕೆ ತುಂಬ ಚೆನ್ನಾಗಿದೆ, ಲಕ್ಷಣವಾಗಿದೆ. ವಯಸ್ಸು ಅರೌಂಡು 20 ವರ್ಷ ಅಂತ ಹೇಳ್ತಾರೆ. ಪದೇ ಪದೇ ಕ್ರಾಲ್ನೇ ತೋರಿಸ್ತಿದ್ದೀವಿ ಅಂತೇನು ಇದು ಮಾಡ್ಕೋಬೇಡಿ. ಇದೇ ಕ್ರಾಲಿಂದ ಆನೆನ ಆಚೆ ತೆಗ್ದಿದ್ದಾರೆ. ಆಚೆ ತೆಗೆದು ಈಗ ಏನು ಹೊರಗಡೆ ಕಟ್ಟಿ ಟ್ರೈನಿಂಗ್ ಮಾಡ್ತಿದ್ದಾರೆ. ಇನ್ನೇನು ಒಂದು 2-3 ತಿಂಗಳಲ್ಲಿ ಕಂಪ್ಲೀಟಾಗಿ ಕ್ಯಾಂಪಲ್ಲಿ ಸಾರ್ವಜನಿಕರು ನೋಡೋ ಥರ ಆನೆನ ನಿಲ್ಲಿಸಲಾಗುತ್ತೆ. ತುಂಬ ಲಕ್ಷಣವಾಗಿದೆ ಆನೆ. ಈ ಥರ ಆನೆಗಳು ಸಿಗೋದು ತುಂಬ ರೇರು. ಸಿಕ್ಕಿದೆ ಒಳ್ಳೆ ಆನೆ, ಟ್ರೈನಿಂಗೂ ಆಗಿದೆ, ಒಳ್ಳೆ ಮಾವುತ ಕಾವಡಿನೂ ಸಿಕ್ಕಿದ್ದಾರೆ. ಈ ಆನೆ ಬಂದು ಹೈಟೇ ಚೆನ್ನಾಗಿದೆ, ಹೈಟು 9.7 ಇದೆ ಅಂತ ಅಂದರು. ನೋಡುವ ಏನಾಯ್ತೆ ಅಂತ. ಆ ಉದ್ದೇಶದಿಂದ ನಾವು ಈ ವಿಡಿಯೋ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿರೋ ಆನೆ, ಫ್ಯೂಚರಲ್ಲಿ ಒಂದು ಒಳ್ಳೆ ಆನೆ ಆಗ್ಬೋದು. ನಾನು ಒಂದು ಪೋಸ್ಟ್ನ ಅಪ್ಲೋಡ್ ಮಾಡಿದ್ದೆ, ಫ್ಯೂಚರ್ ಸೇಫ್ ಅಂತ. ಫ್ಯೂಚರ್ ಸೇಫ್ ಅಂತ 4 ಆನೆಗಳನ್ನ ಹಾಕಿ ಫ್ಯೂಚರ್ ಸೇಫ್ ಅಂತ ಹಾಕಿದ್ದೆ. ಎಲ್ಲರೂ ಕೇಳ್ತಿದ್ರು, ರಾಜೇಂದ್ರ ಆನೆ ಇನ್ನೂ ಕ್ರಾಲಿಂದ ಆಚೆನೇ ಬಂದಿಲ್ಲ, ಆಗಲೇ ಹೆಂಗೆ ಫ್ಯೂಚರ್ ಸೇಫ್ ಅಂತ. ಇದು ತುಂಬ ಧೈರ್ಯಶಾಲಿ ಆನೆ ಮತ್ತು ಚೆನ್ನಾಗಿದೆ, ಲಕ್ಷಣವಾಗಿರೋದ್ರಿಂದ ಫ್ಯೂಚರ್ ಸೇಫು. ಬರೀ 20 ವರ್ಷದ ಆನೆ ಅಂದ್ಬಿಟ್ರೆ ಒಂದು 2-3 ತಿಂಗಳ ಟ್ರೈನಿಂಗ್ ಆಗಿ ಒಂದು 2 ವರ್ಷದಲ್ಲಿ ಕುಮ್ಕಿ ಆನೆ ಆಗ್ಬಿಟ್ರೆ ಕಂಪ್ಲೀಟ್ ಇನ್ನೇನು ನೀರಿದೆ 30 to 40 years. ಇದು ಕುಮ್ಕಿ ಆನೆನೂ ಆಗ್ಬೋದು, ದಸರಾ ಆನೆನೂ ಆಗ್ಬೋದು. ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದೇ ಥರ ಬೇರೆ ಯಾವ್ದಾರು ಆನೆ ವೀಡಿಯೋ ಬೇಕು ಅಂತಂದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಬೇರೆ ಆನೆ ಬಗ್ಗೆ ಯಾವ್ದಾದ್ರು ಇನ್ಫಾರ್ಮೇಷನ್ ಬೇಕು ಅನ್ನೋದಿದ್ದರೆ ಯಾವ ಆನೆ ಬಗ್ಗೆ ಅನ್ನೋದನ್ನ ಕಮೆಂಟಲ್ಲಿ ಹಾಕಿ. ನಾನು ಆ ಆನೆ ಬಗ್ಗೆ ವೀಡಿಯೋ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ನೀವು ಆದಷ್ಟು ವೀಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿದ್ರೆ ನಮಗೂ ಒಂಥರ ಎಂಕರೇಜ್ ಇರುತ್ತೆ, ನಾವು ಬೇರೆ ವೀಡಿಯೋ ಮಾಡೋಕ್ಕೆ ನಮಗೂ ಖುಷಿಯಾಗುತ್ತೆ. ಇದಿಷ್ಟು ನಮ್ಮ ರಾಜೇಂದ್ರ ಆನೆಯ ಬಗ್ಗೆ ಡೀಟೇಲ್ಸ್. Thank you.